MOODALAKIRANA ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ವಾಸ್ತವ ಸುದ್ದಿಯ ಪ್ರತೀಕ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜಯಂತಿಯನ್ನು congress ನಾಯಕರು ಅರ್ಥಪೂರ್ಣವಾಗಿ ಆಚರಣೆ.
दिल जिसका था कोमल फूल सा और दहाड़ थी जिसकी शेर की, सिमट दिया रियासतों को बदला मानचित्र, तकदीर बदली है देश की।
ಮುಳಬಾಗಿಲು ನಗರದಲ್ಲಿ ರಾಷ್ಟ್ರ ಏಕತಾ ದೂತನಾದ ಲೋಹಪುರುಷ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜಯಂತಿಯನ್ನು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
दिल जिसका था कोमल फूल सा और दहाड़ थी जिसकी शेर की, सिमट दिया रियासतों को बदला मानचित्र, तकदीर बदली है देश की। वे लोह पुरुष यूं ही न कहलाते, जिसका लोहा हम सब है मानते। वे लोह पुरुष यूं ही न कहलाते, जिसका लोहा हम सब है मानते। निजाम को झुका के लिखा इतिहास एक नया, जमी और आसमां पे लिखा नाम देश का। गाते गीत विकास के बढ़े चलो, बढ़े चलो, बढ़े चलो, अपनी एकता लिए चले चलो, चले चलो, चले चलो, गाते गीत विकास के बढ़े चलो, बढ़े चलो, बढ़े चलो, अपनी एकता लिए चले चलो, चले चलो, चले चलो।
ಈ ಸಂದರ್ಭದಲ್ಲಿ congress ಪಕ್ಷದ ಹಿರಿಯ ನಾಯಕರು, ಯುವಕರು ಮತ್ತು ಕಾರ್ಯಕರ್ತರು ಏಕತಾ ಪ್ರತಿಜ್ಞೆ ಸ್ವೀಕರಿಸಿ ಪಟೇಲ್ ಅವರ ಸೇವಾ ಮನೋಭಾವ ಮತ್ತು ರಾಷ್ಟ್ರ ನಿರ್ಮಾಣದಲ್ಲಿ ಅವರ ಪಾತ್ರವನ್ನು ಸ್ಮರಿಸಿದರು. ಕಾರ್ಯಕ್ರಮದ ಉಸ್ತುವಾರಿಯನ್ನು ಪಿಎಲ್ಡಿ ಬ್ಯಾಂಕ್ ಉಪಾಧ್ಯಕ್ಷ ಮಂಡಿಕಲ್ ಮಂಜುನಾಥ್, ಮುಳಬಾಗಿಲು ಗ್ಯಾರಂಟಿ ಅನುಷ್ಠಾನ ಅಧ್ಯಕ್ಷ ಉಮಾಶಂಕರ್ ಹಾಗೂ congress ಯುವ ಮುಖಂಡ ಲೋಕೇಶ್ ವಹಿಸಿದ್ದರು. congress ನಾಯಕರು ಮಾತನಾಡಿ, ಪಟೇಲ್ ಅವರ ದೃಢ ನಿಶ್ಚಯ ಮತ್ತು ಅಖಂಡ ಭಾರತದ ಕನಸು ಇಂದಿಗೂ ಯುವ ಪೀಳಿಗೆಗೆ ಸ್ಫೂರ್ತಿಯಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ congress ಕಾರ್ಯಕರ್ತರು, ಯುವಕರು ಹಾಗೂ ವಿಭಾಗದ ಸದಸ್ಯರು ಭಾಗವಹಿಸಿದರು.
हम शेर दिल, अहिंसा के पथ पे जो चला सो चला कारवां। है सिखा लड़ने का भी हुनर, फिर भी तलवार बंद है म्यान में।
ಸೊ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ವಿಶೇಷ ಅಂದರೆ ನಮ್ಮ ಇಂದಿರಾ ಗಾಂಧಿಯವರ ಪುಣ್ಯತಿಥಿ ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮ ದಿನಾಚರಣೆ ಆಗಿದ್ದು, ಇವತ್ತು ಮುಳಬಾಗಿಲಿನ congress ಕಚೇರಿಯಲ್ಲಿ ನಮ್ಮ ಪಿ ಎಲ್ ಡಿ ಬ್ಯಾಂಕ್ನ ಉಪಾಧ್ಯಕ್ಷರು ಮಂಜುನಾಥ್ ಅವರ ನೇತೃತ್ವದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಮೊದಲನೆಯ ಉಪಪ್ರಧಾನಿಗಳು ಹಾಗೂ ಗೃಹ ಮಂತ್ರಿಗಳು ಆಗಿದ್ದರು. ಅವರ ಆಡಳಿತ ಅವಧಿಯಲ್ಲಿ ಏನು ಇವತ್ತು ನಾವು ಭಾರತ ದೇಶವನ್ನು ಕಾಣ್ತಾ ಇದ್ದೀವಿ, ಆ ಭಾರತ ದೇಶ ಮೊದಲು ಹಲವಾರು ರಾಜರ ಆಡಳಿತದಲ್ಲಿತ್ತು. ಆ ರಾಜ್ಯದ ಆಡಳಿತಗಳನ್ನ ಎಲ್ಲರ ರಾಜರ ಅವರಿಗೆ ಮನವರಿಕೆ ಮಾಡಿ ನಾವೆಲ್ಲರೂ ಕೂಡ ಒಗ್ಗಟ್ಟಿನಲ್ಲಿ ಒಂದು ದೇಶವಾಗಿರಬೇಕು ಅನ್ನೋ ನಿಟ್ಟಿನಲ್ಲಿ ಅವ್ರಿಗೆಲ್ಲರಿಗೂ ಕೂಡ ಮನವರಿಕೆ ಮಾಡಿ ಮನಸ್ಸು ಬದಲಾಯಿಸಿ ಒಳ್ಳೆಯ ರೀತಿಯಲ್ಲಿ ಬಂದಿದ್ದ ರಾಜರುಗಳು ಉಂಟು. ಎಲ್ಲಿ ಫೋರ್ಸ್ ಅಂದರೆ ಗಟ್ಟಿಯಾಗಿ ಆ ಕರ್ಕೊಬರೋವಂಥ ನಿಟ್ಟಿನಲ್ಲಿ ಕೂಡ ಭಾಳಷ್ಟು ಧೈರ್ಯ ವಂತಿಕೆಯ ನಿರ್ಧಾರಗಳನ್ನು ಮಾಡಿ ಇವತ್ತು ಏನು ನಾವು ಭಾರತ ಅಂತ ಕಾಣ್ತಾ ಇದ್ದೀವಿ, ಅದು ಅವರದ್ದು ವಿಶೇಷವಾದ ಕೊಡುಗೆ ಇದೆ ಯೂನಿಟ್. ಅದಕ್ಕಾಗಿ ಅವ್ರನ್ನ uni unit national unity day ಅಂತ ಕೂಡ ಇವತ್ತು ದಿನ ಆಚರಿಸೋಕ್ಕೆ ನಿರ್ಣಯ ಆಗಿರ್ತದೆ. ಏನು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಏನಿದ್ದಾರೆ, ಅವರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕೂಡ ಭಾಗವಹಿಸಿ ಮಹಾತ್ಮ ಗಾಂಧಿಯವರ ಅನುಯಾಯಿಗಳಾಗಿ ಮತ್ತು ವಿಶೇಷವಾಗಿ ರೈತರ ಪರವಾಗಿ ಒಂದಷ್ಟು ಹೋರಾಟಗಳನ್ನ ಮಾಡಿ ರೈತರ ಹಕ್ಕುಗಳ ಪರವಾಗಿ ಭಾಳಷ್ಟು ಕ್ಯಾಂಪೇನ್ಗಳನ್ನ ಮಾಡಿ ರೈತರಿಗೆ ಹಕ್ಕುಗಳನ್ನ ನೀಡುವಂಥ ನಿಟ್ಟಿನಲ್ಲಿ ಕೂಡ ಕೆಲಸ ಮಾಡಿರ್ತಾರೆ. ಅದೇ ರೀತಿ ಏನಿವತ್ತು ನಮ್ಮ ಮಾಜಿ ಪ್ರಧಾನಿಗಳು ಭಾರತ ರತ್ನ ಶ್ರೀಮತಿ ಇಂದಿರಾ ಗಾಂಧಿಯವರು ಕೂಡ ಇವತ್ತು ಪುಣ್ಯದ ಪುಣ್ಯತಿಥಿ ಅವರದು. ಏನು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅವರು ಮರಣ ಹೊಂದ್ತಾರೆ. ಏನು ಆವತ್ತಿನ ಸಿಖ್ ದಂಗೆ ಅಥವಾ ಅದಕ್ಕೆ ಮುಂಚಿನ ಏನು ಭಯೋತ್ಪಾದನೆ ನಿಟ್ಟಿನಲ್ಲಿ ಕೆಲಸ ಆಗ್ತಿದೆ, ಪಂಜಾಬ್ ಗೋಲ್ಡನ್ ಟೆಂಪಲ್ನಲ್ಲಿ ಶಸ್ತ್ರಾಸ್ತ್ರಗಳನ್ನ ಇಟ್ಟಿದ್ದಾರೆ ಅಂತ ಹೇಳಿ ಅವರು ರೈಡ್ ಮಾಡಿಸಿದಾಗ ಅದಕ್ಕೆ ಪ್ರತಿವಿರೋಧವಾಗಿ ಅದನ್ನು ಭಾಳಷ್ಟು ದಿನ ಕಾದು ಅವ್ರನ್ನ ಕೊಂದಿರ್ ಕೊಂದಿರುತ್ತಂಥ ದಿನ ಇದು. ಅವತ್ತು ಭಾರತ ದೇಶಕ್ಕೆ ಒಂದು ಒಳ್ಳೆಯ ಒಂದು ದಿಟ್ಟ ನೇರ ನಿರ್ಧಾರನ ತಗೊಳ್ಳೋಂಥ ಮಹಿಳೆಯನ್ನು ಕಳೆದುಕೊಂಡಂಥ ದಿನ ಇದು. ಅವರು ಭಾಳಷ್ಟು ಹೆಣ್ಣು ಮಕ್ಕಳಿಗೆ ಮಾರ್ಗದರ್ಶಿಯಾಗಿ, ಪ್ರಪಂಚಕ್ಕೆ ಒಂದು ಮಾದರಿ ನಾಯಕಿಯಾಗಿ, ಏನು ಇಂದಿರಾ ಗಾಂಧಿ ಅವರು ಇದ್ದಾರೆ, ಈ ಬಾಂಗ್ಲಾದೇಶ್ನ ಇವತ್ತೇನು ಬಾಂಗ್ಲಾದೇಶ್ ಪಾಕಿಸ್ತಾನ ಅಂತಿದೆ, ಇದು ಮೊದಲು ಒಂದೇ ಆಗಿ ಲಿಬರೇಷನ್ ಆಫ್ ಬಾಂಗ್ಲಾದೇಶ್ ಅನ್ನೋ ಮಾಡಿದ್ರ ಮಾಡಿದ್ದಕ್ಕೋಸ್ಕರ ಮೆಕ್ಸಿಕನ್ ಅವಾರ್ಡ್ ಕೂಡ ಅವರಿಗೆ, ಮೆಕ್ಸಿಕನ್ ಈ ಸಂಸ್ಥೆ ಅವಾರ್ಡ್ ಕೂಡ ಕೊಟ್ಟಿರ್ತಾರೆ. ಅವರು ಒಂದು ಹೆಣ್ಣು ಅನ್ನೋ ವಿಚಾರಕ್ಕಿಂತ ಅವರು ಒಂದು ಒಳ್ಳೆಯ ನಾಯಕಿ, ಇವತ್ತು ಕೂಡ ನಾಳೆ ಕೂಡ ಅಜರಾಮರವಾಗಿ ನಿಲ್ಲುವಂಥ ವ್ಯಕ್ತಿತ್ವ ಹೊಂದಿತ್ತು ಅಂತ ಮೊನ್ನೆ ಇಂದಿರಾ ಇಂದಿರಾ ಗಾಂಧಿಯವರು ಇವತ್ತು ಪುಣ್ಯಸ್ಮರಣೆಯಾಗಿದ್ದು, ಅವರಿಬ್ಬರನ್ನು ನಾವು ನೆನೆಸ್ತಾ ಈ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ congress.
ಓಕೆನೇಪ್ಪ, ಎಲ್ಲರಿಗೂ ನಮಸ್ಕಾರ. ಏನು ಇವತ್ತಿನ ದಿನ ನಮ್ಮ congress ಕಚೇರಿಯಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ಆದಿನಾರಾಯಣರವರ ಸೂಚನೆಯಂತೆ, ಅವರ ಮಾರ್ಗದರ್ಶನದಂತೆ ನಮ್ಮೆಲ್ಲ ಕೂಡ ನಾಯಕರು, ನಮ್ಮ ಕಾರ್ಯಕರ್ತರು ಇಲ್ಲಿ ಬಂದು ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ನೂರ ಐವತ್ತನೇ ಜಯಂತಿನ ಆಚರಣೆ ಮಾಡ್ಕೋಬೇಕು ಅಂತ ಕೂಡ ತೀರ್ಮಾನಿಸ್ಕೊಂಡು ಈ ಕಾರ್ಯಕ್ರಮಕ್ಕೆ ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಉಮಾಶಂಕರ್ ಅವರು, ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಅಧ್ಯಕ್ಷರಾಗಿರ್ತಕ್ಕಂಥ ಬಾಬಣ್ಣ ಅವರು, ನಮ್ಮ ಟೌನ್ ಬ್ಲಾಕ್ ಯೂತ್ congress ಅಧ್ಯಕ್ಷರಾಗಿರ್ತಕ್ಕಂಥ ಲೋಕೇಶ್ ಅವರು, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜಾನ್ ಬಾಬಾಜಾನ್ ಅವರಾಗಿರ್ಬೋದು, ಕೃಷ್ಣಮೂರ್ತಿ ಅವರಾಗಿರ್ಬೋದು, ನಮ್ಮ ಯಾರಬ್ ಆಗಿರ್ಬೋದು, ಶಿವ ಆಗಿರ್ಬೋದು, ಎಲ್ಲರೂ ಕೂಡ ಸೇರಿ ಈ ಜಯಂತಿಯನ್ನು ಭಾಳಷ್ಟು ಸರಳವಾಗಿ ಆಚರಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡು, ಏನು ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲರು ಈ ದೇಶದ ಉಪಪ್ರಧಾನಿಯಾಗಿ, ಈ ದೇಶದ ಗೃಹ ಸಚಿವರಾಗಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ, ಒಬ್ಬ ನಮ್ಮ ದೇಶದ ಉಕ್ಕಿನ ಮನುಷ್ಯ ಅಂತ ಯಾರನ್ನ ಕರೀತಾರೆ ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲರನ್ನ. ವಿಶ್ವದಲ್ಲಿ ಅತಿ ಎತ್ತರದ ಒಂದು ಸ್ಟ್ಯಾಚು ಏನಿದೆ ಗುಜರಾತಲ್ಲಿ, ಅದು ಕೂಡ ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲ್ ಇರೋದು. ಪ್ರತಿ ಮನೆಯಿಂದ ಕೂಡ ಕಬ್ಬಿಣವನ್ನು ಕಲೆಕ್ಟ್ ಮಾಡಿ ಮಾಡಿರ್ತಕ್ಕಂಥ ಒಂದು ಸ್ಟ್ಯಾಚು ಅದು. ಅವರಷ್ಟೊಂದು ಬಲಶಾಲಿ ವ್ಯಕ್ತಿಯಾಗಿದ್ದರು. ಅವರು ಈ ದೇಶದ ಸ್ವತಂತ್ರ ಹೋರಾಟದಲ್ಲಿ ಹೋರಾಟ ಮಾಡಿ, ತದನಂತರ ಭಾರತ ಸ್ವತಂತ್ರ ಬಂದ ಮೇಲೆ ಈ ಪದವಿಯನ್ನು ಕೂಡ ಅಲಂಕರಿಸಿರ್ತಾರೆ. ನಮ್ಮ ಸರ್ದಾರ್ ವಲ್ಲಭಾಯ್ ಪಟೇಲರು ದೂರ ದೃಷ್ಟಿ ಇರ್ತಕ್ಕಂಥ ಒಬ್ಬ ಧೀಮಂತ ನಾಯಕರು. ನಮ್ಮ congress ಪಕ್ಷದ ನಲವತ್ತೊಂಬತ್ತನೇ ಅಧ್ಯಕ್ಷರ ಕೂಡ ಅವರು ಕೆಲಸ ಮಾಡಿರ್ತಾರೆ. ಭಾಳಷ್ಟು ಅವರ ಅವಧಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಮೂವತ್ತೇಳರಲ್ಲಿ ಚುನಾವಣೆಯನ್ನು ಕೂಡ ಸ್ವತಂತ್ರ ಪೂರ್ವದಲ್ಲೇ ಕೂಡ ಅವರ ನಾಯಕತ್ವದಲ್ಲಿ ಭಾರತ ದೇಶದಲ್ಲಿ ನಡೀರ್ತದೆ. ಅವ್ರಿಗೆ ಒಂದು ಆಸೆ ಇರ್ತದೆ, ನಮ್ಮ ಭಾರತ ದೇಶ ಏನೋ ಎಲ್ಲ ಕೂಡ ಉತ್ಪತ್ತಿ ಮಾಡಬೇಕು, ಅಂಥ ಸ್ಥಾನದಲ್ಲಿ ನಾವು ಇರಬೇಕು, ಈ ಮಣ್ಣಲ್ಲಿ ಒಂದು ಮಹತ್ತರವಾದ ಒಂದು ಶಕ್ತಿ ಇದೆ ಅಂತಕ್ಕಂಥ ಅಚಲವಾದ ನಂಬಿಕೆ ಇಟ್ಕೊಂಡು ಈ ದೇಶವನ್ನು ಮುನ್ನಡೆಸಬೇಕು ಅಂತ ಕೂಡ ಆಸೆಗಳು ಇಟ್ಕೊಂಡಿರ್ತಾರೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ನಿರ್ಧಾರಗಳಿಲ್ಲ ಅಂದಿದ್ರೆ ಈ ದೇಶ ಸುಮಾರು ಐನೂರು ದೇಶಗಳಾಗಿ ವಿಂಗಡಣೆ ಆಗ್ತಾಯಿತ್ತು. ಅವರು ತಗೊಂಡಿರ್ತಕ್ಕಂಥ ಹೊತ್ತು ಗೃಹ ಮಂತ್ರಿಯಾಗಿ ದಿಟ್ಟ ನಿರ್ಧಾರಗಳು ನಾವೆಲ್ಲ ಕೂಡ ಒಂದು ಯೂನಿಟಿ ಆಗಿದ್ದೀವಿ. ಏನದಕ್ಕೆ ಇವತ್ತಿನ ದಿನ ಅವರ ಹುಟ್ಟು ಜಯಂತಿ ದಿನ ಯೂನಿಟಿ ಡೇ ಅಂತ ಏನು ಮಾಡಿದ್ದಾರೆ ಸರ್ಕಾರ, ಅದೆಲ್ಲ ಕೂಡ ನಾವೆಲ್ಲ ಕೂಡ ನೆನೆಸ್ಕೊಂಡು ಇವತ್ತೆಲ್ಲ ಒಗ್ಗಟ್ಟಾಗಿದ್ದೀವಿ. ನಾವೆಲ್ಲ ಕೂಡ ಈಗ ಕರ್ನಾಟಕದಲ್ಲಿ ಆಂಧ್ರಾಗೆ ಹೋಗ್ಬೇಕಂದ್ರೆ ಕೂಡ ನಾವು ಪಾಸ್ಪೋರ್ಟ್ ತೊಗೊಂಡು ಹೋಗ್ಬೇಕಂತ ಪರಿಸ್ಥಿತಿ ಇರ್ತಾಯಿತ್ತು ಅವ್ರೇನಾದ್ರು ಇಲ್ಲ ಅಂದಿದ್ರೆ. ಅದೇ ರೀತಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಇಂಡಿಯಾ ಮತ್ತು ಸ ಪಾಕಿಸ್ತಾನ ಯುದ್ಧ ನಡೆದಾಗ ಕೂಡ ಅವರು ಸೇನಾ ಮುಖ್ಯಸ್ಥರಾಗಿ ಕೂಡ ಕೆಲಸ ಮಾಡಿರ್ತಾರೆ. ಅವರು ಸೇನೆಯನ್ನು ಕಟ್ಟಬೇಕು ಅಂತ ಕೂಡ ಅಲ್ಲಿ ಹೋಗಿ ಮುಖ್ಯಸ್ಥನ ಕೂಡ ಕೆಲಸ ಮಾಡಿ ಬಹಳಷ್ಟು ಈ ದೇಶವನ್ನು ಒಂದು ಒಳ್ಳೆ ನಿಟ್ಟಿನಲ್ಲಿ ನಡೆಸಬೇಕು ಅಂತ ಕೂಡ ಸಮಗ್ರತೆಯಿಂದ ಕೂಡ ಯೋಚನೆ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಅಂಥ ವ್ಯಕ್ತಿಗೆ ಈ ದಿನ ನಾವು ಎಲ್ಲ ಕೂಡ ನಮನಗಳು ತಿಳಿಸ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂತ ಕೂಡ ತಿಳಿಸ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.